ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪೂರಕ ಪಾಠ ಮೂರು, ಗಾಢ ಕತ್ತಲು ಮತ್ತು ಗುಮ್ಮಗಳು ಅಂತ ಇದೊಂದು ಪೂರಕ ಪಾಠ. ಈ ಪೂರಕ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಕವಿ ಪರಿಚಯ. ಕವಿ ಹೆಸರು ವಿಜಯಶ್ರೀ ಹಾಲಾಡಿ. ಜನನ ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟು, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮದಲ್ಲಿ ಮುದೋರಿ ಎಂಬ ಹಳ್ಳಿಯಲ್ಲಿ ಜನಿಸಿದವರು. ಹಳ್ಳಿಯವರು. ತಂದೆ ತಾಯಿ, ತಂದೆ ಎಂ ಬಾಬುರಾವ್, ತಾಯಿ ರತ್ನಾವತಿ. ಕೃತಿಗಳು ಓತಿಕ್ಯಾ ತಲೆ ಕುನ್ಸಿ, ಪಪ್ಪು ನಾಯಿಯ ಪಿಪಿ, ಸೂರಕ್ಕಿ ಗೇಟ್, ಜಂಬೋಳಿ ಜಂಬ ಕುಳ್ಳಿ ಮತ್ತು ಪುಟ್ಟ ವಿಜಿ ಕೊಡಂಚಿನ ಊರಿನಲ್ಲಿ ಅನ್ನೋ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಪಪ್ಪು ನಾಯಿಯ ಪಿಪಿ ಕೃತಿಗೆ ಎರಡು ಸಾವಿರದ ಹದಿನೈದನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ ಬಂದಿದೆ. ಜೆ ಬಿ ಹೊಂಬಾಳ್ ಮಕ್ಕಳ ಸಾಹಿತ್ಯ ರಾಜ್ಯ ಪ್ರಶಸ್ತಿ, ಡಿಸೋಜ ಎಸ್ ಎಸ್ ವಿ ಪುಟಾಣಿ ಪುರಸ್ಕಾರ ಮುಂತಾದವು ಇವರ ಕೃತಿಗಳಾಗಿವೆ ಸಂದಿವೆ. ಇನ್ನು ಈ ಪೂರಕ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಒಂದು ವಾಕ್ಯದಲ್ಲಿ ಉತ್ತರಿಸಿದರೆ, ವಿಜಿಗೆ ಗುಮ್ಮಗಳು ಬಗ್ಗೆ ಭಯ ಹುಟ್ಟಿದ್ದೇಕೆ? ವಿಜಿಗೆ ಕತ್ತಲೆ ಎಂದರೆ ಗುಮ್ಮ, ಗುಮ್ಮ ಎಂದರೆ ಕತ್ತಲು. ದೊಡ್ಡ ಭುಜ, ಭಯಾನಕ ಕಣ್ಣು, ದೇಹ ಇರುತ್ತದೆ. ಅದರ ಗಂಟಲು ಕೊಗ್ಗದ ಗೊಗ್ಗಾ ಗೊಗ್ಗರಾಗಿರುತ್ತದೆ. ಗೊಗ್ಗರು ಗೊಗ್ಗರಾಗಿರುತ್ತು. ಹಾಲು ಕುಡಿಯುವಾಗ ಊಟ ಮಾಡದಿದ್ದರೆ ಹ್ಞೂ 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 ಎಂದು ಸತತವಾಗಿ ಕೇಳಿ ಗುಮ್ಮಗಳು ಬಗ್ಗೆ ಭಯ ಹುಟ್ಟಿದ್ ಹುಟ್ಟಿ ಅವಳಿಗೆ ಭಯ ಹುಟ್ಟಿದ್ದು ಹೀಗೆ. ಇನ್ನು ಹಳ್ಳಿಯ ರಾತ್ರಿಯ ಕತ್ತಲು ಹೇಗಿರುತ್ತದೆ? ಹಳ್ಳಿಯಲ್ಲಿ ರಾತ್ರಿಯ ಕತ್ತಲು ಎಂದರೆ ದಟ್ಟವಾದ ಕಟ್ ಕತ್ತಲು. ಮನೆಯೊಳಗೆ ಉರಿಯುವ ಚಿಮಣಿಯ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ಹೇಗೆಂದರೆ ಜಗವೆಲ್ಲ ಮಸಿಯಲ್ಲಿ ಅದ್ದಿಟ್ಟಂತೆ. ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಿಲ್ಲದ ಬೇರೇನೂ ಕಾಣುವುದಿಲ್ಲ. ಅದರಲ್ಲೂ ಮೋಡಗಳ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರುತ್ತದೆ. ಮೂರನೇದು, ರಾತ್ರಿಯ ಕತ್ತಲಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಏನೇನು ಉಪಾಯಗಳನ್ನು ಮಾಡುತ್ತಿದ್ದರು? ರಾತ್ರಿಯ ಕತ್ತಲಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಸಂಜೆಯಾದೊಡನೆ ಚಿಮಣಿಯ ದೀಪಗಳು, ಒಂದೆರಡು ಲ್ಯಾಂಡ್ಗಳನ್ನು, ದೇವರ ದೀಪವನ್ನು ಹಚ್ಚಿಬಿಡುತ್ತಿದ್ದರು. ಉಪರಿಗೆಗೂ ಕೋಣಿಗೆಗೂ ಬಚ್ಚಲ ಮನೆಗೂ ಬಾವಿಕಟ್ಟೆಗೂ ಕೊಟ್ಟಿಗೆಗೂ ಹೋಗಬೇಕಾದರೆ ಚಿಮಣಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗ ಹೋಗಬೇಕಿತ್ತು. ತೋಟ ಅಥವಾ ದೂರ ಎಲ್ಲಾದರೂ ಹೋಗುವುದಿದ್ದರೆ ಮಾತ್ರ ಬ್ಯಾಟರಿಯನ್ನು ಬಳಸುತ್ತಿದ್ದರು. ಹೆಚ್ಚಿನವರು ದೂರದ ಪ್ರಯಾಣಕ್ಕೆ ಸೂಡಿಯನ್ನು ಬಳಸುತ್ತಿದ್ದರು. ಸೂಡಿಯನ್ನು ತೆಂಗು, ಅಡಿಕೆ ಗರಿಗಳಲ್ಲಿ ತಯಾರಾಗುತ್ತಿತ್ತು. ಗರಿಗಳನ್ನು ಒಟ್ಟುಗೂಡಿಸಿ ಅಲ್ಲಲ್ಲಿ ಬಲವಾಗಿ ಬಾಳೆನಾರಿನಲ್ಲಿ ಕಟ್ಟಿಸೂಡಿ ತಯಾರಿಸುತ್ತಿದ್ದರು. ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡು ಅದನ್ನು ಬೀಸುತ್ತಾ ಸುಮಾರು ಮೈಲಿಗಟ್ಟಲೆ ಆ ಬೆಳಕಿನಲ್ಲೇ ನಡೆಸು ನಡೆಸುತ್ತಾರೆ. ಯಕ್ಷಗಾನ ನೋಡಲು ಹೋಗಿ ಬರುವ ರಾತ್ರಿಗಳ ಅನುಭವ ಏನು ಹೇಗೆ ಅನ್ನೋದನ್ನು ಹೇಳಿ ಅಂದ್ದಾರೆ. ಅಮ್ಮ, ದೊಡ್ಡಮ್ಮ, ವಿಜಿ ತಂಗಿ ನೀಲಿಮಾ ಕೆಲವೊಮ್ಮೆ ಯಕ್ಷ ಯಕ್ಷಗಾನಗಳಿಗೆ ಹೋಗು ಹೋಗುತ್ತಿದ್ದು ಅಕ್ಕಂದಿರು ಮನೆಗೆ ಬಂದಾಗಲೂ ಹೇಗೆ ರಾತ್ರಿ ಯಕ್ಷಗಾನಕ್ಕೆ ಹೋಗುತ್ತಿದ್ದಾಗ ಬರುತ್ತಿದ್ದಾಗ ಬಹಳ ಖುಷಿ ವರ್ಣಿಸಲು ಅಸಾಧ್ಯ. ಅಸ್ ನೀ ನೀರವ್ವ ರಾತ್ರಿಯಲ್ಲಿ ಬ್ಯಾಟ್ರಿ ಹಿಡಿದು ಕಾಡುಗಳಲ್ಲಿ ಉತ್ತಮ ಹೋಗು ಉತ್ತವ ಹೋಗುವಾಗ ಕಾಡಿನ ಗಾಳಿಯನ್ನು ಹೀರಿಕೊಳ್ಳುತ್ತಿದ್ದರು. ಯಕ್ಷಗಾನಕ್ಕೆ ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದು ಎಂದು ಚರ್ಚೆ ಆದರೆ ವಾಪಸ್ಸು ಬರುವಾಗ ನೋಡಿದರೆ ಯಕ್ಷಗಾನ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರುತ್ತಿದ್ದವು. ಇನ್ನು ಕೊನೆಯದಾಗಿ ವಿಜಿ ಕತ್ತಲಿನ ಭಯವನ್ನು ಹೇಗೆ ಗೆದ್ದಳು? ಕತ್ತಿನಲ್ಲಿ ಗುಮ್ಮ ಬರುತ್ತಿದ್ದ ಬರುತ್ತದೆ, ಅದು ನೋಡಲು ಭಯಂಕರ, ಅದರ ಗಂಟಲು ಇನ್ನೂ ಭಯಂಕರ. ಆದ್ದರಿಂದ ವಿಜಿಗೆ ಚಿಕ್ಕ ವಯಸ್ಸಿನಲ್ಲಿ ಕತ್ತಲು ಎಂದರೆ ಭಯವಾಗಿತ್ತು. ನಂತರ ಒಮ್ಮೆ ದೊಡ್ಡ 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 ಮನೆ ಗುಮ್ಮನ ಹಾಗೆ ಹ್ಞೂ ಹ್ಞೂ ಎಂದು ಕೂಗಿ ಹೆದರಿಸುತ್ತಿದ್ದರು ಎಂಬ ಸತ್ಯ ತಿಳಿದ ಮೇಲೆ ವಿಜಿ ಕತ್ತಲಿನ ಭಯವನ್ನು ಗೆದ್ದಳು. ಇಲ್ಲಿಗೆ ಇವತ್ತಿನ ಪೂರಕ ಪಾಠ ಅದ ಗಾಢ ಕತ್ತಲು ಮತ್ತು ಗುಮ್ಮಗಳು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.